ದೀಪಾವಳಿ ಸಂದರ್ಭ ಮಲೆನಾಡು ಭಾಗದಲ್ಲಿ ಅದ್ದೂರಿಯಾಗಿ ಗೋಪೂಜೆ ನೆರವೇರಿಸಲಾಗುತ್ತದೆ. ಶಿವಮೊಗ್ಗ ನಗರದಲ್ಲಿ ಗೋವರ್ಧನ ಟ್ರಸ್ಟ್ ವತಿಯಿಂದ ದೀಪಾವಳಿ ಗೋಪೂಜೆ ಆಯೋಜಿಸಲಾಗಿತ್ತು. ವಿನೋಬನಗರ ಶಿವಾಲಯದ ಆವರಣದಲ್ಲಿ ಯಡಿಯೂರಿನ ರಂಭಾಪುರಿ ಶಾಖಮಠದ ರೇಣುಕಾ ಶಿವಾಚಾರ್ಯ ಸ್ವಾಮೀಜಿ, ಬಿಳಿಕಿ ಹಿರೇಮಠದ ರಾಚೋಟೇಶ್ವರ ಶಿವಾಚಾರ್ಯ ಸ್ವಾಮೀಜಿ ಸಾನ್ನಿಧ್ಯದಲ್ಲಿ ಗೋಪೂಜೆ ನೆರವೇರಿಸಲಾಯಿತು. ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಕೆಇ ಕಾಂತೇಶ್ ಸೇರಿದಂತೆ ಹಲವರು ಭಾಗವಹಿಸಿದ್ದರು. ನಗರದ ಆರು ಕಡೆ ಗೋವರ್ಧನ ಸಮಿತಿ ವತಿಯಿಂದ ಗೋಪೂಜೆ ಆಯೋಜಿಸಲಾಗಿತ್ತು. ವಿನೋಬನಗರದ ಶಿವಾಲಯ, ರವೀಂದ್ರನಗರದ ಗಣಪತಿ ದೇವಾಲಯ, ಶಾಂತಿನಗರದ ಶನೈಶ್ಚರ ದೇವಾಲಯ, ಸ್ವಾಮಿ ವಿವೇಕಾನಂದ ಬಡಾವಣೆಯ ನಾಗಸುಬ್ರಹ್ಮಣ್ಯ ದೇವಸ್ಥಾನ, ಹರಿಗೆಯ ಪಾರ್ವತಮ್ಮ ದೇವಾಲಯ ಹಾಗೂ ವಾಸವಿ ಪಬ್ಲಿಕ್ ಶಾಲೆ ಆವರಣದಲ್ಲಿ ಗೋಪೂಜೆ ಮಾಡಲಾಯಿತು. ಈ ಬಗ್ಗೆ ಮಾತನಾಡಿದ ಮಾಜಿ ಡಿಸಿಎಂ ಈಶ್ವರಪ್ಪ, ಗೋವುಗಳಿಗೆ ಪೂರ್ಣ ರಕ್ಷಣೆ, ಸಾಧು ಸಂತರಿಗೆ ಪೂರ್ಣ ಭಕ್ತಿ, ದೇವರುಗಳಿಗೆ ಗೌರವ ಸಿಗದಿರುವುದು ಸ್ವಾತಂತ್ರ್ಯ ಸಿಕ್ಕರೂ ಪೂರ್ಣ ವ್ಯರ್ಥ. ಕೋಟ್ಯಾಂತರ ಜನರು ಗೋವಿಗೆ ತಾಯಿಯಂತೆ ಗೌರವಿಸುತ್ತಾರೆ, ಆದ್ರೆ ಯಾರೋ ಗೋವುಗಳನ್ನ ಕಡಿದು ತಿನ್ನುತ್ತಾರೆ. ಆದ್ರೆ ತಿನ್ನಲಿ ಬಿಡಿ ಎಂದು ಉನ್ನತ ಹುದ್ದೆಯಲ್ಲಿರುವವರು ಹೇಳುತ್ತಾರೆ. ಇದು ಹಿಂದೂಗಳ ಭಾವನೆಗೆ ಧಕ್ಕೆ ತರುತ್ತಿದೆ ಎಂದು ಮಾತನಾಡಿದ್ದಾರೆ.
ನಮ್ಮೆಲ್ಲರಿಗೂ ಸಿಕ್ಕಿದೆ. ಇವತ್ತು ಶಿವಮೊಗ್ಗ ನಗರದ ಆರು ಭಾಗದಲ್ಲಿ ಈ ರೀತಿ ಗೋವುಗಳ ಪೂಜೆ ನಡೀತಾ ಇದೆ. ಹೇಳಿ ಕೇಳಿ ಶಿವಾಲಯ ಆ ಭಗವಂತನ ಆಸ್ಥಾನ. ಈ ಭಗವಂತನ ಆಸ್ಥಾನದಲ್ಲಿ ಒಂದ್ ಕಡೆ ಶಿವ ಇದ್ರೆ ಮತ್ತೊಂದ್ ಕಡೆ ಯಡಿಯೂರು ಸ್ವಾಮಿಗಳು, ಬಿಳಿಕೆ ಸ್ವಾಮಿಗಳು, ಇಬ್ರು ದೇವರು ನಮ್ಮ ಪಕ್ಕದಲ್ಲಿ ಕೂತಿದ್ದಾರೆ. ನಿಜಕ್ಕೂ ಈ ರೀತಿ ಅವಕಾಶಗಳು ಬಹಳ ಕಡಿಮೆ. ಒಂದ್ ಕಡೆ ಗೋಪೂಜೆ, ಮತ್ತೊಂದ್ ಕಡೆ ದೇವ್ರ ಪೂಜೆ, ಸಾಧು ಸಂತರ ಪೂಜೆ. ಎಲ್ಲಿ ತನಕ ಗೋವುಗಳಿಗೆ ಈ ದೇಶದಲ್ಲಿ ಪೂರ್ಣ ರಕ್ಷಣೆ ಸಿಗಲ್ವೋ, ಎಲ್ಲಿ ತನಕ ಈ ಸಾಧು ಸಂತರಿಗೆ ಪೂರ್ಣ ಭಕ್ತಿ ಹೀರಲ್ವೋ, ಎಲ್ಲಿ ತನಕ ಈ ದೇವರಿಗೆ ಈ ಸಮಾಜದಲ್ಲಿ ಗೌರವ ಇರಲ್ವೋ ಅದು ಸ್ವಾತಂತ್ರ್ಯ ಬಂದು ವ್ಯರ್ಥ ಅಂತ ನಾನು ಭಾವಿಸ್ತೇನೆ. ಇವತ್ತು ನಾವೆಲ್ಲರೂ ಕೂಡ ದೀಪಾವಳಿ ಗೋಪೂಜೆ ಸಂದರ್ಭದಲ್ಲಿ ಒಂದು ಹಸುವಿಗೆ ಪೂಜೆ ಮಾಡಿ ಹೋಗೋದಷ್ಟೇ ಅಲ್ಲ, ನಾವು ನಿಶ್ಚಯ ಮಾಡಬೇಕು. ಇವತ್ತು ನೋಡ್ತೀವಿ ಸಮಾಜದಲ್ಲಿ ಎಲ್ಲೋ ಗೋವು ಕರ್ಕೊಂಡು ಕದ್ಕೊಂಡು ಹೋಗ್ತಾರೆ, ಆ ಗೋವಿನ ಕೆಚ್ಚಲು ಕಡಿತಾರೆ. ಅಂದ್ರೆ ಹಿಂದೂಗಳಿಗೆ ಒಂದು ರೀತಿ ಆಕ್ರೋಶ ಬರಬೇಕು, ಸಿಟ್ಟು ಬರಬೇಕು, ಅದ್ರ ಮುಖಾಂತರ ಅಭಿಮಾನ ಆಗ್ಬೇಕು. ಈ ದಿಕ್ಕಿನಲ್ಲಿ ಅನೇಕರು ಪ್ರಯತ್ನ ನಡೆಸ್ತಾ ಇದ್ದಾರೆ. ಇದು ಸ್ವತಂತ್ರ ಭಾರತದಲ್ಲಿ ನಡೀತಾ ಇರೋಂಥ ಒಂದು ವ್ಯವಸ್ಥೆ. ಗೋವಿಗೆ ನಮ್ಮ ತಾಯಿ ಅಂತ ಭಾವನೆ ಕೋಟಿ ಕೋಟಿ ಜನರಿಗೆ ಇದೆ. ಆ ಭಾವನೆಗೆ ಇನ್ನೂ ಗೌರವ ಸಿಗ್ತಾ ಇಲ್ಲ. ಯಾರೋ ಗೋವು ಕರ್ಕೊಂಡು ತಿಂತಾರೆ, ತಿರ್ಲಿ ಬಿಡ್ರಿ ಅನ್ನೋಂಥ ಮಾತನ್ನ ಉನ್ನತ ಹುದ್ದೆಯಲ್ಲಿರೋರು ಮಾತಾಡ್ತಾರೆ. ಗೋವು ನಮ್ಮ ತಾಯಿ ಅಂತ ಇಡೀ ದೇಶದ ಸಮಸ್ತ ಹಿಂದೂಗಳು ಭಾವಿಸಿದಂತ ಸಂದರ್ಭದಲ್ಲಿ ಆ ಗೋಮಾತೆಗೆ ತೊಂದರೆ ಆದ್ರೆ ಸ್ವಂತ ನಮ್ಮ ತಾಯಿಗೆ ತೊಂದರೆ ಆಗತ್ತೆ ಅನ್ನೋಂಥ ನಮ್ದೆಲ್ಲರೂ ಭಾವನೆ. ಈ ದಿಕ್ಕಿನಲ್ಲಿ ಈ ಪ್ರಯತ್ನವನ್ನು ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಯಡಿಯೂರು ಸ್ವಾಮಿಗಳು, ಬಿಳಿಕಿ ಸ್ವಾಮಿಗಳು ಇಲ್ಲಿ ಇವತ್ತು ಗೋಪೂಜೆಗೆ ಬಂದಿರೋದು ನಿಜಕ್ಕೂ ಕೂಡ ನಮ್ಮೆಲ್ರಿಗೂ ತುಂಬಾ ಸಂತೋಷ. ಸ್ವಾಮಿಗಳ ಆಶೀರ್ವಾದ ನಮ್ಗಿರ್ಲಿ ಅಂತೇಳಿ ತಮ್ಮ ನಮ್ಮೆಲ್ಲರಿಗೂ.